ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಬಹುತೇಕ ಬಹಳಷ್ಟು ಸಂದರ್ಭಗಳಲ್ಲಿ ಮಾಧ್ಯಮದಲ್ಲಿ ಒಂದು ಮಾತನ್ನ ಪದೇ ಪದೇ ಹೇಳ್ತಾನೆ ಬರ್ತಾ ಇದ್ದಾರೆ. ಕ್ಷೇತ್ರ ದೊಡ್ಡ ಕ್ಷೇತ್ರ, ಮೂರುವರೆ ಲಕ್ಷ ಮತದಾರರು ಹೊಂದಿರತಕ್ಕಂಥ ಕ್ಷೇತ್ರ ಚಾಮುಂಡೇಶ್ವರಿ. ಅವ್ರು ಹೇಳ್ತಕ್ಕಂಥ ವಿಚಾರ ಏನು, ಜನ ನನ್ನನ್ನು ಆಯ್ಕೆ ಮಾಡಿ ಶಾಸಕನಾಗಿ ಗೆಲ್ಲಿಸಿದ್ದಾರೆ, ನಾನು ನನ್ನ ಕ್ಷೇತ್ರದ ಜನತೆ ಜೊತೆನಲ್ಲಿ ಹೆಚ್ಚಾಗಿ ಸಮಯ ಕಳೀತಕ್ಕಂಥದ್ದಕ್ಕೆ ನಾನು ಬಯಸ್ತೇನೆ ಅನ್ನೋದನ್ನ ಜಿ ಟಿ ದೇವೇಗೌಡರು ಸ್ವತಃ ಅವರೇ ಹೇಳಿಕೆಯನ್ನ ಬಹುತೇಕ ಬಹಳಷ್ಟು ಸಂದರ್ಭಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ಮಾಧ್ಯಮಗಳಲ್ಲಿ ನೋಡಿದೀವಿ. ಹಾಗಾಗಿ ಈಗ ಜಿ ಟಿ ದೇವೇಗೌಡರು ಕೂಡ ಇನ್ನೂ ಒಂದು ಮಾತು ಹೇಳಿದ್ದಾರೆ ಮೊನ್ನೆ, ಜೆ ಡಿ ಎಸ್ ಪಕ್ಷದ ಚಿಹ್ನೆ ಅಡಿ ಗೆದ್ದಿರ್ತಕ್ಕಂಥದ್ದು, ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರುಗಳು ಶ್ರಮ ವಹಿಸಿದ್ದಾರೆ ಅವ್ರ ಗೆಲುವಿಗೆ, ಜೊತೆಯಲ್ಲಿ ಜೆ ಡಿ ಎಸ್ ಮೇಲೆ ಅಭಿಮಾನ ಇರ್ತಕ್ಕಂಥ ಮತದಾರರು ಕೂಡ ಅವ್ರಿಗೆ ಆಯ್ಕೆ ಮಾಡ್ತಕ್ಕಂಥದ್ರಲ್ಲಿ ಜೆ ಡಿ ಎಸ್ ಪ್ರಮುಖವಾದಂಥ ಪಾತ್ರ ವಹಿಸಿದೆ. ನಾನು ಈಗ ಜೆ ಡಿ ಎಸ್ನಲ್ಲಿ ಇದ್ದೇನೆ, ಜೆ ಡಿ ಎಸ್ನ ಎಮ್ ಎಲ್ ಎ ಅಂತ ಹೇಳಿದ್ದಾರೆ. ಬಿಟ್ರೆ ಬೇರೆ ಇನ್ನೇನು ಜಿ ಟಿ ದೇವೇಗೌಡರು ಇನ್ನೊಂದು ಅದೆಂಥದ್ದೋ ಪದ ಉಪಯೋಗಿಸಿದ್ರು, ಬಲಹೀನ, ಆರ್ಥಿಕವಾಗಿ ಬಲಹೀನ ಅಂತ ಹೇಳಿದ್ರು ಸರ್. ಬಟ್ ನಾನು ಈ ಒಂದು ವಿಚಾರದಲ್ಲಿ ನಾನೊಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತೇನೆ. ಈಗ ಜನತಾದಳ ಪಕ್ಷ ಯಾರಿಗೆ ಯಾವುದೇ ಒಂದು ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ, ನಾನು ಇದು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇಲ್ಲ, ಕ್ಷೇತ್ರದ ಹೊರಗಡೆ ಬಂದು ಮಾತಾಡ್ತೀನಿ ಒಂದ್ ಹೆಜ್ಜೆ. ರಾಜ್ಯದಲ್ಲಿ ಪಕ್ಷ ಕಟ್ಟುವಂತ ಕೆಲಸದ ಒಂದು ಜವಾಬ್ದಾರಿ ಕೊಟ್ಟಾಗ, ಜನತಾದಳ ಪಕ್ಷ ಯಾರಿಗಾದ್ರೂ ಕೊಟ್ಟಾಗ, ಅದನ್ನು ವಹಿಸಿದಾಗ, ಜವಾಬ್ದಾರಿ ತಗೊಂಡಂತ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಅವ್ರ ಮೇಲೆ ಆರ್ಥಿಕ ಹೊರೆಯನ್ನ ಅವ್ರ ಮೇಲೆ ನಾವು ಹಾಕಿರ್ತಕ್ಕಂಥ ಪಕ್ಷ ಅಲ್ಲ. ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕವಾಗಿ ಆ ಹೊರೆಯನ್ನ, ಭಾರವನ್ನ, ಅದು ಸಾಲ ಸೋಲ ಏನೇ ಇರ್ಬೋದು, ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ಇಲ್ಲಿವರೆಗೂ ಕೂಡ ಅವ್ರ ತಲೆ ಮೇಲೆ ಅದನ್ನ ಹೊತ್ಕೊಂಡು ಬಂದಿದ್ದಾರೆ ಹೊರತುಪಡಿಸಿ ಇಲ್ಲಿ ಯಾರನ್ನೂ ಕೂಡ ನಮ್ಮ ಜನತಾದಳ ಪಕ್ಷದಲ್ಲಿ ನೀನು ಆರ್ಥಿಕವಾಗಿ ಸದೃಢವಾಗಿದ್ಯಾ ಮುಂದೆ ಬಾ, ನೀನು ಆರ್ಥಿಕವಾಗಿ ಬಲಹೀನ ಆಗಿದ್ಯಾ ನೀನು ಹಿಂದೆ ಹೋಗು ಅಂತ ಯಾವತ್ತೂ ಕೂಡ ನಮ್ಮ ಪಾರ್ಟಿ ಕಡೆಯಿಂದ ನಾವು ಎಂದೂ ಕೂಡ ಯಾರಿಗೂ ಹೇಳ್ದವ್ರಲ್ಲ. ಅದು ಯಾಕೆ ಪಾಪ ಅವ್ರಿಗೆ ಆ ಭಾವನೆ ಬಂತು ನನಗೆ ಅರ್ಥ ಆಗ್ಲಿಲ್ಲ. ಆರ್ಥಿಕ ಶಕ್ತಿ ಮೇಲೆ ನಾವು ನಾಯಕತ್ವವನ್ನ ಡಿಸೈಡ್ ಮಾಡೋದಿಲ್ಲ. ಸಿ ಮತ್ತೊಂದು ಹೆಜ್ಜೆ ಮುಂದೋಗಿ ಅವ್ರು ಯಾವಾಗ್ಲೂ ಮಾತಾಡ್ತಾ ಇರ್ತಾರೆ. ಮೊನ್ನೆನೂ ಅಂದ್ರು ನನಗೆ ಜೆ ಡಿ ಎಲ್ ಪಿ ನಾಯಕ ಸ್ಥಾನದ ಆಕಾಂಕ್ಷಿ ಇದ್ದೆ, ಜೊತೆಯಲ್ಲಿ ನನಗೆ ಮಾತು ಕೊಟ್ಟಿದ್ರು ಅನ್ನೋದು ಕೂಡ ಅವ್ರೇನೋ ಚರ್ಚೆ ಮಾಡ್ತಾರೆ, ಗೊತ್ತಿಲ್ಲ. I was not involved in this and I don't like to be also involved in this. ಈ ವಿಚಾರದಲ್ಲಿ ಹೇಳ್ತೀನಿ ಹೇಳ್ತೀನಿ ಎಸ್, ನಾನು ನಾನು ವಿಷಯ ಯಾಕೆ ಮಾಡಿದೆ ಅಂದ್ರೆ, ಆವಾಗ ಆ ಒಂದು ವಾರದ ಹಿಂದೆ ನಡೆದಂಥ ಕೆಲವೊಂದಷ್ಟು ಡೆವಲಪ್ಮೆಂಟ್ಸ್ ಏನಿತ್ತು, ಆ ಡೆವಲಪ್ಮೆಂಟ್ಸ್ನ ಪ್ರಕಾರ ಜಿ ಟಿ ದೇವೇಗೌಡರು ಬಹಳ ಮುನ್ನೆಲೆಯಲ್ಲಿ ಇದ್ರು. ಈ ಜೆ ಡಿ ಎಲ್ ಪಿ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮನಸ್ಸಿನಲ್ಲಿ ಬೆಟ್ಟದ ಅಷ್ಟು ಆಸೆ ಇಟ್ಕೊಂಡಿದ್ರು, ಇಲ್ಲ ಅಂತಾನೂ ಏನಿಲ್ಲ ನನಗೆ ಗೊತ್ತಿದ್ದಂಗೆ. ಬಟ್ ಫೈನಲಿ ಇವೆಲ್ಲ ಇತ್ಯರ್ಥ ಹೀಗೆ ಯಾಕಾಯ್ತು ಅಂತ ನಾನು ಕೂತ್ಕೊಂಡೊಬ್ಬ ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಆಲೋಚನೆ ಮಾಡಿದಾಗ, ಈಗ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ರಾಜಕಾರಣದ ಕೆಲವೊಂದಷ್ಟು ಕಾಲಘಟ್ಟದ ಅವಧಿಯನ್ನ ನಾವು ಕೇಳಿ ತಿಳ್ಕೊಂಡಿದ್ದೇವೆ, ಓದಿ ತಿಳ್ಕೊಂಡಿದ್ದೇವೆ. ಯಾಕಂದ್ರೆ ನಾವೆಲ್ಲ ಚಿಕ್ಕ ಹುಡುಗರುಗಳು, ಅವಾಗೆಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ನಾವು ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾ ಇರ್ತೇವೆ. ಯಾವತ್ತೂ ಕೂಡ ಜಾತ್ಯತೀತ ಜನತಾದಳ ಪಕ್ಷ ಅಂತ ನಾವೇನು ಆ ಜಾತ್ಯತೀತ ಅನ್ನೋದನ್ನ ಒಂದು ಟ್ಯಾಗ್ ಇಟ್ಟಿದ್ದೀವಿ. ಸರ್ವ ಸಮುದಾಯ, ಜನಾಂಗ, ಧರ್ಮವನ್ನು ಕೂಡ ಇಲ್ಲಿ ನಾವು ಒಂದು ಅವಕಾಶ ಮಾಡ್ಕಟ್ಟಿರ್ತಕ್ಕಂಥದ್ನ ಬಹುಶಃ ಇತಿಹಾಸ ಅದು ನೋಡಿದಾಗ ನಮಗೂ ಕೂಡ ಅರ್ಥ ಆಗ್ತಾ ಹೋಗ್ತದೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು. ಯಾಕೆಂದ್ರೆ ದೇವೇಗೌಡರು ಸಾಹೇಬರು ಒಂದು ವೇದಿಕೆಯಲ್ಲಿ ನಾಯಕರುಗಳನ್ನ ನಿಲ್ಲಿಸ್ಕೊಂಡಾಗ ಅದು ಕೇವಲ ನಮ್ಮ ಸಮುದಾಯದ ನಾಯಕರಷ್ಟೇ ಅವ್ರ ಜೊತೆಲಿ ಇರ್ತಾ ಇರಲಿಲ್ಲ, ಎಲ್ಲ ಸಮುದಾಯದ ನಾಯಕರುಗಳಿಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಬಹುಶಃ ಆ ಕಾನ್ಸೆಪ್ಟ್ನಲ್ಲಿ ಏನೋ ದೇವೇಗೌಡರು ಸಾಹೇಬರು ಅಥವಾ ಪಕ್ಷದ ಕಡೆಯಿಂದ ಈ ಒಂದು ತೀರ್ಮಾನ ಆಯ್ತೋ ಏನೋ ಅಂತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಒಂದು ಅನಿಸಿಕೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka T V digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.